ಮಂಡ್ಯ ತಾಲೂಕಿನ ಕೆರಗೋಡು 1ರ ಸರ್ವೆ ನಂಬರ್ 274ರಿಂದ 275ರ ಮಧ್ಯದಲ್ಲಿನ ಸರ್ಕಾರಿ ಜಾಗದಲ್ಲಿ ನಾಲೆ ಮತ್ತು ಬಂಡಿದಾರಿ ಸಂಪೂರ್ಣವಾಗಿ ಮುಚ್ಚಿ ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡಿದ್ದು, ಕೂಡಲೇ ತೆರವುಗೊಳಿಸಿ ಮತ್ತೆ ನಾಲೆ ನಿರ್ಮಿಸಿ ರೈತರಿಗೆ ಬೆಳೆ ಬೆಳೆಯಲು ನೀರು ಒದಗಿಸುವಂತೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಧನಂಜಯ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಜು ಎಂಬಾತ ಸದರಿ ಸರ್ವೆ ನಂಬರಿನ ನಾಲೆ ಮತ್ತು ಬಂಡಿದಾರಿಯನ್ನು ಮುಚ್ಚಿ ಅಲ್ಲಿನ 30 ಗುಂಟೆ ಖರಾಬು ಜಮೀನನ್ನು ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿದ ವ್ಯಕ್ತಿಯಾಗಿದ್ದು, ಈ ಸಂಬಂಧ ತಹಸೀಲ್ದಾರ್, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಈ ವಿಚಾರವಾಗಿ ತಹಸೀಲ್ದಾರ್ ಶಿವಕುಮಾರ್ ಬೀರಾದಾರ್ ಅವರಿಗೆ ಮನೆ ನಿರ್ಮಾಣ ಹಂತದಲ್ಲೇ ದೂರು ನೀಡಿದ್ದು, ಅವರು ಸ್ಥಳಕ್ಕೆ ಭೇಟಿ ನೀಡಿ 3 ಬಾರಿ ಸರ್ವೆ ಮಾಡಲು ಸಮಯ ನಿಗದಿಪಡಿಸಿ ತಾವೇ ಸ್ಥಗಿತಗೊಳಿಸಿದ್ದಾರೆ. ಸಿದ್ದರಾಜುಗೆ ಪಕ್ಕದಲ್ಲೇ ಇದ್ದ 5 ಗುಂಟೆ ಜಮೀನಿನ ಸರ್ವೆಗೆ ತಡೆ ತಂದಿರುವ ನೆಪವೊಡ್ಡಿ ಸರ್ಕಾರಿ ನಾಲೆ ಮತ್ತು ಬಂಡಿದಾರಿ ಒತ್ತುವರಿಗೆ ಸರ್ವೆ ಮಾಡದಿರುವಂತೆ ತಹಶೀಲ್ದಾರ್ ಅವರೇ ನೋಡಿಕೊಂಡಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಕೂಡಲೇ ಜಿಲ್ಲಾಡಳಿತ ಈ ಸಂಬಂಧ ಕ್ರಮ ವಹಿಸಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿರುವುದನ್ನು ತೆರವುಗೊಳಿಸಿ ನಾಲೆ ಮತ್ತು ಬಂಡಿದಾರಿಯನ್ನು ಉಳಿಸಿಕೊಡಬೇಕು. ಇಲ್ಲವಾದಲ್ಲಿ ತಹಸೀಲ್ದಾರ್ ಕಚೇರಿ ಎದುರು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ತಹಸೀಲ್ದಾರ್ ಶಿವಕುಮಾರ್ ಬೀರದಾರ್ ಅವರ ನೇತೃತ್ವ ಮತ್ತು ಸಹಕಾರದ ಮೇರೆಗೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ 1ರ 274/274, 275ರ ಸರ್ವೆಯ ಮಧ್ಯದಲ್ಲಿ ಬರುವ ಸರ್ಕಾರಿ ಖರಾಬಿನಲ್ಲಿದ್ದ ನಾಲೆ, ಪುರಾತನ ಕಾಲದಿಂದ ಇದ್ದಂಥ ನಾಲೆ ಮತ್ತು ಬಂಡಿದಾರಿಯನ್ನು ಸಂಪೂರ್ಣವಾಗಿ ಮುಚ್ಚಿ ಅಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಮನೆ ನಿರ್ಮಿಸಲು ತಹಸೀಲ್ದಾರ್ ಅವರು ಸಂಪೂರ್ಣ ಸಹಕಾರವನ್ನು ನೀಡಿರ್ತಾರೆ. ಈ ಸಂಬಂಧ ನಾವು ಆರಂಭದಿಂದಲೇ 274/275ರ ಮಧ್ಯೆ ಇದ್ದ ನಾಲೆ ಬಂಡಿದಾರಿ ಎಂಬ ವರದಿ, ಅಂದರೆ ಅದೇ ನಮ್ಮ ಮಂಡ್ಯ ತಾಲೂಕಿನ ಭೂಮಾಪಕರು 2023ರಲ್ಲಿ ನೀಡಿದಂಥ ವರದಿ ಪ್ರತಿಯ ಜೊತೆಗೆ ತಹಸೀಲ್ದಾರ್ ಅವರಿಗೆ ದೂರು ನೀಡಿದಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ಆ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ಅಲ್ಲೇ ಅದು ಅಂಗೈ ಕಣ್ಣಿಗೆ ಅಂಗೈ ಹುಣ್ಣಿಗೆ ಕನ್ನಡಿಯಕ್ಕೆ ಎಂಬಂತೆ ಇದರ ಆಧಾರದ ಮೇಲೇ ಆಕ್ಷನ್ ತಗೊಳ್ಬೋದಿತ್ತು. ಆದರೆ ಅವರು ಮತ್ತೊಮ್ಮೆ ಸರ್ವೆ ಏರ್ಪಡಿಸಿದಾಗಿ ನಮಗೆ ಆ ಸಂದರ್ಭದಲ್ಲಿ ಸಮಾಧಾನವನ್ನು ಮಾಡಿ ಕಳಿಸ್ತಾರೆ. ಆ ನಂತರ ಸರ್ವೆನೂ ಏರ್ಪಡಿಸ್ತಾರೆ. 2ರಿಂದ 3 ಬಾರಿ ಸರ್ವೆನ ಏರ್ಪಡಿಸ್ತಾರೆ. 2ರಿಂದ 3 ಬಾರಿ ನಾಟಕೀಯವಾಗಿ ಸರ್ವೆ ಏರ್ಪಡಿಸಿ ಮತ್ತು ಯಾವುದೇ ಕಾರಣ ಇಲ್ಲದೆ ಅಸಂಬದ್ಧ ಕಾರಣ ನೀಡಿ ಸರ್ವೆನ ತಕ್ಷಣ ಸ್ಥಗಿತಗೊಳಿಸ್ತಾರೆ. ಸಿದ್ದರಾಜು ಬಿನ್ ಜವರೇಗೌಡ ಅಂಕಣನ ದೊಡ್ಡಿ ಎಂಬ ವ್ಯಕ್ತಿ ಅದನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಒತ್ತುವರಿ ಮಾಡ್ಕೊಂಡು ಅದನ್ನ, ಹೌದು ಕಾರ್ಯದರ್ಶಿಯಾಗಿದ್ದಾರೆ, ಅದನ್ನು ಒತ್ತುವರಿ ಮಾಡ್ಕೊಂಡು ಮನೆಯನ್ನು ಅಕ್ರಮವಾಗಿ ನಿರ್ಮಿಸಿರ್ತಾರೆ. ಇದು ಎಲ್ಲ ಮಾಹಿತಿ ತಹಸೀಲ್ದಾರ್ ಅವ್ರಿಗಿದೆ. ತಹಸೀಲ್ದಾರು, ರಾಜಸ್ವ ನಿರೀಕ್ಷಕರಿಗೆ ಮತ್ತು ADLRಗೆ ಎಲ್ಲರಿಗೂ ಇದೆ. ತದನಂತರ ಮನೆ ಸಂಪೂರ್ಣವಾದ ಮೇಲೆ 2 ಬಾರಿ ಸರ್ವೇನು ಸ್ಥಗಿತಗೊಳಿಸ್ತಾರೆ. 2ರಿಂದ 3 ಬಾರಿ ಕಾರಣ ಅವರೇನೆ ರೀಸನ್ ಕೊಟ್ಟು ಸರ್ವೇನ ಸ್ಥಗಿತಗೊಳಿಸ್ತಾರೆ. ಆದ ನಂತರ ಮಂಡ್ಯ JMFC court ಸಂಖ್ಯೆ OS 30/2025 275/1, 275/1 ಆ ವ್ಯಕ್ತಿ ಅಂದರೆ ಅಕ್ರಮ ಮನೆ ನಿರ್ಮಾಣ ಮಾಡಿರುವ ವ್ಯಕ್ತಿ ಅವನ ಸ್ವಂತ ಜಮೀನಿಗೆ 5 ಕುಂಟೆಗೆ ಸ್ಟೇ ತಗೊಂಡಿರ್ತಾನೆ. ಆ ಸ್ಟೇನ ನಮ್ಮನ್ನು ಮುಂದೆ ಇಡ್ತಾರೆ, ಮತ್ತೆ ಮತ್ತೆ ನಮ್ಮನ್ನ ಡೈವರ್ಟ್ ಮಾಡಲಿಕ್ಕೆ ತಹಸೀಲ್ದಾರ್ ಅವರು. ಆ ಪ್ರತಿನೂ ಇಲ್ಲೇ ಇದೆ. ಅದು ನಾವು ಕೇಳ್ತಿರುವಂಥ, ನಾವು ತಹಸೀಲ್ದಾರ್ ಆಲ್ರೆಡಿ ನಾವು ಹೋರಾಟ ನಿರಂತರವಾಗಿದೆ, ಹೋರಾಟ ಗ್ರಾಮಸ್ಥರ ನಮ್ಮ ಹೋರಾಟ ನಿರಂತರವಾಗಿದೆ. ಆ ವ್ಯಕ್ತಿ ಸುಳ್ಳು ಸುಳ್ಳು ಮಾಹಿತಿಯನ್ನು ತಹಸೀಲ್ದಾರ್ ಹಾಗೂ ನ್ಯಾಯಾಲಯಕ್ಕೆ ನೀಡಿ ಅದನ್ನು ದಾರಿ ತಪ್ಪಿಸ್ತಾ ಇದ್ದಾನೆ. ನಾವು ನ್ಯಾಯಾಲಯದ ಮೊರೆ ಹೋಗಿಲ್ಲ, ಯಾಕಂದರೆ ಅದು ಸಾರ್ವಜನಿಕ ಆಸ್ತಿ, ಸರ್ಕಾರದ ಅಧಿಕಾರಿಗಳೇ ಅದನ್ನು ಹಿತರಕ್ಷಣೆ ಮಾಡಬೇಕಂಥದ್ದು. ಆದರೆ ಸರ್ಕಾರದ ಅಧಿಕಾರಿಗಳೇ ಅವ್ರಿಗೆ ಕೈ ಜೋಡಿಸಿದಾಗ ಸರ್ಕಾರದ ಆಸ್ತಿ ಪಾಸ್ತಿ ರಕ್ಷಣೆ ಎಲ್ಲಾಗುತ್ತೆ? ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ, 3 ಬಾರಿ ದೂರು ಕೊಟ್ಟಿದ್ದೀವಿ. 3 ಬಾರಿ ತಹಸೀಲ್ದಾರ್ ಅವ್ರಿಗೇನೆ ನಿಮ್ಮ ಕ್ರಮದ ಬಗ್ಗೆ ಇದು ಕೊಟ್ಟಿವಿ, ನಮ್ಮ ಮಾಹಿತಿ ಕೊಡಿ ಅಂತ ಮಾಹಿತಿ ಹಕ್ಕಿನಲ್ಲಿ, RTIನಲ್ಲಿ, ಮತ್ತು ನಾವು ನೇರವಾಗಿ ದೂರು ಕೊಟ್ಟಿದ್ದೀವಿ. ಮತ್ತು ಅಲ್ಲಿಂದ ಎಲ್ಲ ಬಂದಿದೆ, ಲೋಕಾಯುಕ್ತ ಕೊಟ್ಟಿದ್ದೀವಿ. ಇನ್ನೂ ನೈಜವಾಗಿ ಮಾಹಿತಿ ಕೊಟ್ಟಿಲ್ಲ. ನಾವು ಕೇಳ್ತಿರೋದು ಇಷ್ಟೇ, ಸರ್ವೆ ಸ್ಥಗಿತಗೊಳಿಸಿರೋದು ಯಾವ ಕಾರಣ? ಸರ್ವೆ ಯಾವ ಕಾರಣಕ್ಕೆ ಸ್ಥಗಿತಗೊಳಿಸಿರೋದು? ಮಾನ್ಯ ಮಂಡ್ಯ JMFC court OS ಸಂಖ್ಯೆ 30/2025 ಪ್ರಕಾರ ನೀವು ಸರ್ವೆನೇ ಮಾಡಬೇಡಿ. ಮತ್ತು ಈ ಸ್ಥಳ, ಆ ವ್ಯಕ್ತಿ ಕಟ್ಟಿರುವಂಥ ಸ್ಥಳ ಯಾವುದು, ಈ ಅವನು ತೆಗೆದುಕೊಂಡಿರೋ 5 ಕುಂಟೆಗೆ ಸಂಬಂಧಪಟ್ಟಿರೋದೇ ಅಂತ ನಾವು ರೈಟಿಂಗಲ್ಲಿ ದೂರು ಕೊಟ್ಟಿದ್ದೀವಿ. ಅದನ್ನು
ಗೋಷ್ಠಿಯಲ್ಲಿ ಗೋಪಾಲಗೌಡ, ಪಂಚಲಿಂಗೇಗೌಡ, ಕೃಷ್ಣಪ್ಪ, ನಾಗರಾಜು, ದೊರೆಸ್ವಾಮಿ ಇದ್ದರು.